ಒಂದು ರಿಪ್ಲೇ ಕೊಡಿ ಸಾಕು ಎಂದಿದ್ದ ಕಿಚ್ಚನ ಅಭಿಮಾನಿ ಈಗ ಅದನ್ನು ಓದೋದಕ್ಕೆ ಅವನೇ ಬದುಕಿಲ್ಲ. ಸಾವು ಅದ್ಯಾವಾಗ, ಅದ್ಯಾರನ್ನ, ಅದ್ಯಾವ ರೀತಿಯಲ್ಲಿ ಆವರಿಸುತ್ತೆ ಅನ್ನೋದೇ ಗೊತ್ತಾಗಲ್ಲ. ಈ ಕ್ಷಣ ಇದ್ದವರು ಮರುಕ್ಷಣ ಇರ್ತಾರೆ ಅನ್ನುವಂಥ ಗ್ಯಾರಂಟಿನೇ ಇಲ್ಲ. ಬಡವನಾಗಲಿ ಶ್ರೀಮಂತನಾಗಲಿ, ಯಾವುದೇ ಜಾತಿ ಧರ್ಮದವನಾಗಲಿ ಸಾವು ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ. ಕಾಲನ ಕರೆಗೆ ಎಲ್ಲರೂ ಕೂಡ ಓಡೋಗಲೇಬೇಕು. ಒಂದೂವರೆ ತಿಂಗಳ ಹಿಂದೆ ಬಾಸ್ ಒಂದೇ ಒಂದು ರಿಪ್ಲೈ ಮಾಡಿ ಬಾಸ್ ಅಂಥೇಳಿ ಸುದೀಪ್ ಅಭಿಮಾನಿಯೊಬ್ಬ ಕಿಚ್ಚನಲ್ಲಿ ಮನವಿ ಮಾಡಿದ್ದ. ಇಂದು ಖುದ್ದು ಸುದೀಪ್ ಅವರೇ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದರೆ ರಿಪ್ಲೈ ಮಾಡಿದ ಸಂದರ್ಭ ಬರೆದಂತಹ ಸಾಲುಗಳು ಮಾತ್ರ ನೋವು ತರಿಸುವಂತಿದೆ. ಅಂದು ರಿಪ್ಲೈ ಕೇಳಿದಂತಹ ಅಭಿಮಾನಿಗೆ ಸುದೀಪ್ ಈಗ ಸಂತಾಪವನ್ನು ಸೂಚಿಸಿದ್ದಾರೆ. ನಟ ಕಿಚ್ಚ ಸುದೀಪ್ ಆಗಾಗ ಆಸ್ಕ್ ಕಿಚ್ಚ ಅನ್ನುವಂಥ ಸ್ಪೆಷಲ್ ಹ್ಯಾಶ್ ಟ್ಯಾಗ್ ಒಂದನ್ನು ಬಳಸ್ತಾರೆ. ಟ್ವಿಟರ್ನಲ್ಲಿ ನೆಟ್ಟಿಗರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಫೆಬ್ರವರಿ ಇಪ್ಪತ್ತೈದರಂದು ಕೂಡ ಅದೇ ರೀತಿ ಪ್ರಶ್ನೆಗಳನ್ನು ಕೇಳೋದಕ್ಕೆ ಹೇಳಿದರು. ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳಿದರು. ಅದರಲ್ಲಿ ಕೆಲವು ಪ್ರಶ್ನೆಗಳಿಗೆ ಸುದೀಪ್ ಅವರು ಉತ್ತರವನ್ನು ಕೊಟ್ಟಿದ್ದರು. ನಿಖಿಲ್ ಅನ್ನುವಂಥ ಅಭಿಮಾನಿ ಲವ್ you boss, ಒಂದೇ ಒಂದು ರಿಪ್ಲೈ ಕೊಡಿ ಸಾಕು ಅಂತ ಕೇಳಿದ್ದ. ಅಂದು ರಿಪ್ಲೈ ಕೇಳಿದ್ದ ನಿಖಿಲ್ಗೆ ಇದೀಗ ಸುದೀಪ್ ರಿಪ್ಲೈ ಮಾಡಿದ್ದಾರೆ. ಈ ಸುದ್ದಿ ಹೇಳೋದಕ್ಕೆ ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ನನ್ನ ಸಹೋದರನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ. ಆತನ ಕುಟುಂಬಸ್ಥರು ಹಾಗೂ ಸ್ನೇಹಿತರಿಗೆ ನನ್ನ ಸಂತಾಪಗಳು ಅಂಥೇಳಿ ಸುದೀಪ್ ಅವರು ರಿಪ್ಲೈ ಮಾಡಿದ್ದಾರೆ. ಅಂದಹಾಗೆ ನಿಖಿಲ್ ನಟ ಕಿಚ್ಚ ಸುದೀಪ್ ಅವರ ಕಟ್ಟ ಅಭಿಮಾನಿ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ಟಿವ್ ಆಗಿದ್ದ. ನೆಚ್ಚಿನ ನಟನ ಸಿನಿಮಾ ಹಾಗೂ ಇತರೆ ವಿಚಾರಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಗಳನ್ನು ಹಂಚಿಕೊಳ್ತಾ ಇದ್ದ. ಜಮಖಂಡಿ ಮೂಲದ ನಿಖಿಲ್ ಇತ್ತೀಚೆಗೆ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಆತನಿಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು. ಇಷ್ಟು ಸಣ್ಣ ವಯಸ್ಸಿಗೆ ನಿಖಿಲ್ ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು ಆಪ್ತರಿಗೆ ಆಘಾತ ತಂದಿದೆ. ಈ ಸುದ್ದಿ ಕೇಳಿ ನಟ ಸುದೀಪ್ ಕೂಡ ಭಾವುಕರಾಗಿದ್ದಾರೆ. ಅಂದು ರಿಪ್ಲೈ ಕೊಡಿ ಅಂತ ಕೇಳಿದ್ದ ನಿಖಿಲ್ ಇದಕ್ಕೆ ಸುದೀಪ್ ಅವರು ಇದೀಗ ಕಮೆಂಟ್ ಮಾಡಿ ಸಂತಾಪವನ್ನು ಸೂಚಿಸಿದ್ದಾರೆ. ಅಭಿಮಾನಿಗಳು ಈ ಬಗ್ಗೆ ಸಾಕಷ್ಟು ಕಮೆಂಟನ್ನು ಕೂಡ ಮಾಡ್ತಿದ್ದಾರೆ. ಸುದೀಪ್ ಸರ್ ರಿಪ್ಲೈ ಮಾಡಿದ್ದಾರೆ ನೋಡೋ ನಿಖಿಲ್ ಅಂತ ಹೇಳಿ ಬರಿತಾ ಇದ್ದಾರೆ. ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಸದ್ಯ ಈ ಕಾಮೆಂಟ್ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಖಿಲ್ಗೆ ಆರ್ ಐ ಪಿ ಅಂತ ಹೇಳಿ ಟೈಪ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.